ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ನಿಮಗೆ ಆಯುರ್ವೇದ ಅವ್ರ ಪ್ರಾಡಕ್ಟ್ಸ್ ನೋಡಿ. ಇದಕ್ಕೆಲ್ಲ ಒಂದು 200-300 ರೂಪಾಯಿ ಅಷ್ಟೇ. ಇವೆಲ್ಲ ಆಯುರ್ವೇದ ಅವ್ರ ಪ್ರಾಡಕ್ಟ್ಸು. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ, ಹೇಮಾ ನಮಗೊಂಚೂರು ಹೇಳಿ ಏನೇನು ಪ್ರಾಡಕ್ಟ್ಸ್ ಅವೈಲಬಲ್ ಇದೆ ಆಯುರ್ವೇದದಲ್ಲಿ ಅಂತ. ಕೆಲವೊಂದು ಅವರು ಡಿಸ್ಕ್ರಿಪ್ಷನ್ ಅಂದರೆ ವಾಟ್ಸಪ್ಪಲ್ಲಿ ಹಾಕಿಲ್ಲ, ಅವರು ಓನರು, ನಾನು ಮಾತಾಡ್ತೀನಿ ಅವ್ರ ಹತ್ರ. ಸೊ ಎಲ್ಲ ಹಾಕಿ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ವನಶ್ರೀ ಅವರ ಇದು, ನಾನು ವನಶ್ರೀನೂ ಯೂಸ್ ಮಾಡ್ತೀನಿ, ನಿರ್ಮಲ್ಲು ಯೂಸ್ ಮಾಡ್ತೀನಿ. ನಿರ್ಮಲ್ ಬ್ರ್ಯಾಂಡ್ ಅವರು ಎರಡೂ ಯೂಸ್ ಮಾಡ್ತೀನಿ. ನಾನು ಕಸ್ತೂರಿ ಅರಿಶಿನ ನೋಡಿ, ಇದು ಕಸ್ತೂರಿ ಅರಿಶಿನ ಅವ್ರದ್ದು. ಫೈನ್. ನೆಕ್ಸ್ಟು ನಾನು ಭೃಂಗರಾಜ ಓಪನೇ ಮಾಡಿಲ್ಲ, ಇನ್ನೂ ಓಪನ್ ಮಾಡಬೇಕು ನೋಡಿ. ಅದು ವನಶ್ರೀ 20 ರೂಪಾಯಿ, ಇದು 40 ರೂಪಾಯಿ. ಇದು ಭೃಂಗರಾಜ. ಇದು ಕೇಳಿದ್ರು ನಾನು ಯಾರೋ ಒಬ್ರು ಸಪ್ಲೈಸ್ ಇದೆ ಅಂತ. ಇದು ಬಂದ್ಬಿಟ್ಟು ತುಳಸಿ. ಇದಕ್ಕೆಲ್ಲ ಒಂದು 300 ರೂಪಾಯಿ. ನೀವು ಲೆಕ್ಕ ಹಾಕ್ಕೊಳ್ಳಿ ಕುತ್ಕೊಂಡು, 300 350 ಅಷ್ಟೇ. ತುಳಸಿ ಬೆಲೆ 40 ರೂಪಾಯಿ. ನಲಪರಂ pigmentation ರಾಮಬಾಣ, ಇದು 30 ರೂಪಾಯಿ 50 ಗ್ರಾಮ್. ಲಿಕೋರೈಸ್ ರಾಮಬಾಣ 50 ರೂಪಾಯಿ, ಇದೆ 50 ರೂಪಾಯಿ. ಅತಿ ಮಧುರ ಜ್ಯೇಷ್ಠ ಮದ್ದು ಮುಲತಿ, ಅಶೋಕ ಚಾಲ್ ಪೌಡರ್ 50 ರೂಪಾಯಿ 40 ಗ್ರಾಮ್ಗೆ. ಆಮ್ಲ ಪೌಡರ್ ಇದಾಗಲೇ ನಾನು ಮಾಡಿದ್ದೀನಿ ಇದ್ರದ್ದು ವೀಡಿಯೋ. ಇದು ಬೆಟ್ಟದ ನಲ್ಲಿಕಾಯಿ 30 ರೂಪಾಯಿ 40 ಗ್ರಾಮ್ಗೆ. ಫೈನ್. ರೋಸ್ ಮೇರಿ ಇದು 50 ಗ್ರಾಮ್ಗೆ 20 ರೂಪಾಯಿ. ಇಂಡಿಗೋ ಎಲಿಮೆಂಟ್ಸು, ಇಂಡಿಗೋ ಮತ್ತು ರೆಡ್ ಸ್ಯಾಂಡಲ್ವುಡ್ ಪೌಡ್ರು ಎರಡು ಎಲಿಮೆಂಟ್ಸ್ ಬ್ರ್ಯಾಂಡ್ ಅವ್ರದ್ದೇ. ಇದು ಆರೆಂಜ್ ಪೀಲ್ ಪೌಡರ್. ಫೈನ್. ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ಶಾಟ್ ತಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ, ಆಯಿತಾ? ತುಳಸಿ, ಆಮ್ಲ, ಲಿಕೋರೈಸ್, ಅಶೋಕ ಚಾಲ್ ಪೌಡ್ರು, ಆರೆಂಜ್ ಪೀಲ್ ಪೌಡ್ರು, ನೀಮು, ಇಂಡಿಗೋ, ಮತ್ತು ಇನ್ಯಾವ್ದು ಹೇಳಿದೆ, ತುಳಸಿ ಹೇಳಿದೆ, ನೀಮ್ ಹೇಳಿದೆ, ಆಯಿತಾ? Next saffron face pack, face pack available ಇದೆ ಅವ್ರ ಹತ್ರ, ಸ್ಯಾಫ್ರಿನ್ದು ಫೇಸ್ ಪ್ಯಾಕ್. ಫೈನ್. ಹೈಬಿಸ್ಕಸ್ ಎಲೆಯ ಪುಡಿ, ನಾನು ಈಗಾಗಲೇ ಒಂದು ವೀಡಿಯೋ ಮಾಡಿದೆ. ಎಲೆಯ ಪುಡಿ ಮತ್ತು ಹೂವಿನ ಪುಡಿ ಎರಡೂ ಅವೈಲಬಲ್ ಇದೆ ಅವ್ರ ಹತ್ರ. ಹೆನ್ನ ಇಂಡಿಗೋ ಎಲಿಮೆಂಟ್ಸ್ ಬ್ರ್ಯಾಂಡು ಅವ್ರದ್ದೇ, ಅವ್ರ ತಾನೇ ಸಿಗುತ್ತೆ, ಓಕೆನಾ? ಇದು ಹೆನ್ನ.
ದುಡ್ಡು ಕೊಟ್ಟು ತೊಗೊಂಡಿರೋದು ಇದೆಲ್ಲ. ನೀಮು ಆಗಲೇ ಓಪನ್ ಮಾಡಿ ಅರ್ಧ ಅರ್ಧ ಖಾಲಿ ಮಾಡಿದ್ದೀನಿ. ನೀಮ್ ಇದು ನೀಮು ಮತ್ತು ತುಳಸಿ. ಇದೆಷ್ಟು ಅಂತಂದರೆ ಇದು 20 ರೂಪಾಯಿ, ಮತ್ತು ಇದು 30 ರೂಪಾಯಿ. ಯಾವುದು ಹೆನ್ನ. ಹೈಬಿಸ್ಕಸ್ಸು 40 ರೂಪಾಯಿ 25 ಗ್ರಾಮ್ಗೆ. ಇದು ಫೇಸ್ ಪ್ಯಾಕ್ ಹೇಳಿದ್ನಲ್ಲ, ಸ್ಕಿನ್ ಲೈಟ್ನಿಂಗ್ ಆ್ಯಂಡ್ ಬ್ರೈಟ್ನಿಂಗ್ದು 30 ರೂಪಾಯಿ 25 ಗ್ರಾಮ್ಗೆ. ಏನಿಲ್ಲ, ಇದರಲ್ಲಿ ರೋಸ್ ವಾಟರ್ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋದು ಅಥವಾ ಹಸಿ ಹಾಲಲ್ಲಿ ಕಲಿಸ್ಕೊಳ್ಳೋದು. ಫೈನ್. ನೆಕ್ಸ್ಟು ನೀಮ್ ಹೇಳಿದೆ ಅಲ್ವಾ, ನೀಮ್ ಹೇಳಿದೆ. ನೆಕ್ಸ್ಟು ಪಪಾಯ ಫೇಸ್ ಪ್ಯಾಕು ಇದೆ. ಅದು pigmentation ಇರೋರು ಎರಡೂ ಟ್ರೈ ಮಾಡಿ. Fades tan and glowing skin ಅಂತಿದೆ, 30 ರೂಪಾಯಿ. ಎಟ್ಟಗೆ ನಮ್ಮ ಶ್ರೀಗಂಧ 50 ರುಪೀಸ್. ಓಕೆ, ಈಗ ಸದ್ಯದಲ್ಲೇ ನಾನು ಒಂದು ಸ್ವಲ್ಪ 2-3 ದಿನದಲ್ಲೇ ಕೆಲವೊಂದು ಆಯುರ್ವೇದಿಕ್ ಹರ್ಬ್ಸು ತರಿಸ್ತಾ ಇದ್ದೀನಿ. ಅದೆಲ್ಲ ಲಿಂಕ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಕೇಳ್ತಾಯಿದ್ರು ಹೇಮ ಏನೇನು ಪ್ರಾಡಕ್ಟ್ಸ್ ನೀವು ತರಿಸ್ಕೊಳ್ಳೋದು ಯಾವಾಗಲೂ ಅಂತ. ನಾನು ಖಾಲಿ ಆದಂಗೆ ತರಿಸ್ಕೊಳ್ತೀನಿ. ಆಮೇಲೆ ಇದು ಹಿಮಾದ್ರಿ ಹೇರ್ ಡೈ, ಇದು ನಾನು ಹುಡುಕ್ತಾ ಇದ್ದೀನಿ ಇದನ್ನು, ಯಾರ್ದು ಇದು ಓನರ್ ಯಾರು ಅಂತ. ನಂಗೆ ಸಿಕ್ಕಿದ ತಕ್ಷಣ ಡೆಫಿನೆಟಾಗಿ ಇದು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಯಾರ್ಯಾರಿಗೆ ಹಿಮಾದ್ರಿ ಆಯುರ್ವೇದಿಕ್ ಹೇರ್ ಡೈ ಬೇಕು ಅಂತ ಈಗಾಗಲೇ ಒಂದು ವೀಡಿಯೋ ಮಾಡಿದ್ದೀನಿ, ಬೇಕಾದ್ರೆ ಲಿಂಕ್ ಕೊಡ್ತೀನಿ ನಿಮಗೆ. ಬೇಕು ಅನ್ನೋರು ನನಗೆ ಹೇರ್ ಡೈ ಬೇಕು, ಇದನ್ನ 30ರಿಂದ 30 ದಿನ ಅಂದ್ಕೊಳ್ಳಿ, ಫ್ರ್ಯಾಂಕಾಗಿ speaking 30 days. If you want more than 30 days, 35 days ಅಷ್ಟೇ, ಆಯಿತಾ? ಯಾರ್ಯಾರು ಹಿಮಾದ್ರಿ ನ್ಯಾಚುರಲ್ ಇವ್ರದ್ದೇ ಶಾಂಪು ಕೊಡ್ತಾರೆ, ಗ್ಲೌಸ್ ಕೊಡ್ತಾರೆ, ಬೇಕಿದ್ದರೆ ಕೇಳಿ. ಓಕೆ, ಶಾಂಪು ಗ್ಲೌಸ್ ಇವರೇ ಕೊಡ್ತಾರಾ? ಅದು ನನಗೇನೋ ಡೌಟ್ ಇದೆ, ಸುಮಾರು ದಿನ ಆಯ್ತು ಇದನ್ನು ಮಾಡಿ. ಶಾಂಪೂ ಗ್ಲೌಸ್ ಬಿಟ್ಬಿಡಿ, ಇದನ್ನು ಬೇಕಾದ್ರೆ ಕೇಳಿ, ಅದು ನನಗೆ ಯಾರ್ದು ಅಂತ ಗೊತ್ತಾಗ್ತಿಲ್ಲ ಅದು ಶಾಂಪು. ಯಾರ್ಯಾರಿಗೆ ಹಿಮಾದ್ರಿ ಬೇಕಾ ಕೇಳಿ, ನಾನು ಡೈರೆಕ್ಟ್ ಓನರ್ ಹತ್ರನೇ ಮಾತಾಡ್ತೀನಿ. ಓಕೆ, ನಂಗೆ ಒಂದು ಥಮ್ಸಪ್ ಕೊಡಿ. ಚೆನ್ನಾಗಿದೆ ಇದು ಆಯುರ್ವೇದಿಕ್ ಹೇರ್ ಡೈ. ನಮಗೇನು ಮೇನು ಕೆಮಿಕಲ್ ಹಾಕಬಾರ್ದು, ಅದು ಎಷ್ಟು ದಿನ ಆದರೂ ಇರಲಿ ಅಲ್ವಾ? ಸೊ ಇದಿಷ್ಟು ಪ್ರಾಡಕ್ಟ್ಸು. ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಇದೆ, ಅದು ನೆಕ್ಸ್ಟ್ ವೀಡಿಯೋಲಿ ಯಾವಾಗಾದರೂ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೆ ಯಾವ್ಯಾವ ಪ್ರಾಡಕ್ಟ್ಸ್ ಬೇಕೋ ನಿಮ್ಗೆ ಗೊತ್ತಲ್ಲ, ವಾಟ್ಸಪ್ ಲಿಂಕ್ ಇವತ್ತೂ ಶೇರ್ ಮಾಡ್ತೀನಿ, ನೀವು ಬೈ ಮಾಡಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ಅದು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನೆಕ್ಸ್ಟ್ ವೀಡಿಯೋಲಿ ನಾನು ನಲಪ ಮರಾಡಿ, ಯಷ್ಟಿ ಮದ್ದು, ನಾನು ಕೂದಲಿಗೆ ಉಪಯೋಗಿಸ್ತಿರೋ ಎಣ್ಣೆ, ಆಯುರ್ವೇದಿಕ್ ಎಣ್ಣೆ ಒಂದು ನಾನು ಮನೇಲೇ ಮಾಡ್ಕೊಳ್ತೀನಿ, ಇನ್ನೊಂದು ಆಯುರ್ವೇದಿಕ್ ಎಣ್ಣೆ ಉಪಯೋಗಿಸ್ತೀನಿ ವಿತ್ ನರಿಶಿಂಗ್. ಅದೆಲ್ಲ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟೇ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನಾನು 1 ರೂಪಾಯಿ ಬರುತ್ತೆ ಅಂತ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ಸ್ ಹೋಗಲ್ಲ.